ಹಿಂದೂ ಟೂರಿಸ್ಟ್ ಡ್ರೈವರ್ಸ್ ಸಂಘದ ವತಿಯಿಂದ ರಕ್ಷಾಬಂಧನ ಕಾರ್ಯಕ್ರಮ ಮಂಗಳೂರು ಗುರುಪುರದಲ್ಲಿ ನಡೆಯಿತು. ಹಿಂದೂ ಟೂರಿಸ್ಟ್ ಡ್ರೈವರ್ಸ್ ದಕ್ಷಿಣ ಕನ್ನಡ ಜಿಲ್ಲಾ ಘಟಕದ ವತಿಯಿಂದ ಶ್ರೀ ವಜ್ರದೇಹಿ ಮಠ ಗುರುಪುರ ವಠಾರದಲ್ಲಿ ನಡೆದ ಭಾವಪೂರ್ಣ ರಕ್ಷಾಬಂಧನ ಕಾರ್ಯಕ್ರಮದಲ್ಲಿ ಶ್ರೀ ವಜ್ರದೇಹಿ ಸ್ವಾಮೀಜಿ, ನ್ಯಾಯವಾದಿ ಕಿಶೋರ್ ಕುಮಾರ್, ಮೋಹನ್ ದಾಸ್ ಮರಕಡ, ಅಭಿಷೇಕ್ ಸುವರ್ಣ ಹಾಗೂ ಗಿರೀಶ್ ಬಂಟ್ವಾಳ ಅವರು ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿದರು. ಈ ಸಂದರ್ಭದಲ್ಲಿ ಸಮಾಜ ಸೇವಕರಾದ ಮೋಹನ್ ದಾಸ್ ಮರಕಡ ಮತ್ತು ಅಭಿಷೇಕ್ ಸುವರ್ಣ ಅವರ ಸಮಾಜಮುಖಿ ಸೇವೆಯನ್ನು ಗುರುತಿಸಿ ಸನ್ಮಾನಿಸಲಾಯಿತು. ಕಾರ್ಯಕ್ರಮದ ಕೊನೆಗೆ ಶ್ರೀ ವಜ್ರದೇಹಿ ಸ್ವಾಮೀಜಿ ಅವರು ಆಶೀರ್ವಚನ ನೀಡಿ ಹಿಂದೂ ಟೂರಿಸ್ಟ್ ಡ್ರೈವರ್ ಸಂಘದ ಸದಸ್ಯರು ಹಿಂದೂ ಸಮಾಜದ ಹಿತಕ್ಕಾಗಿ ಸಲ್ಲಿಸುತ್ತಿರುವ ಸೇವೆಯನ್ನ ಶ್ಲಾಘಿಸಿ ಅವರ ಭವಿಷ್ಯಕ್ಕೆ ಶುಭ ಹಾರೈಸಿದರು.
ಇತಿಹಾಸದ ಕಾಲಡ್ ಸ್ವಾಮೀಜಿಲು ಎಂಕ್ಲೊಟ್ಟಿಗೆ ಮಾರ್ಗದರ್ಶಕರಾದ ಗುರು ಏಪಲ ನಮ್ಮೊಟ್ಟಿಗೆ ಸಮಯ ಕೊಡ್ತಿನಂಚಿನ ಮಾರ್ಗದರ್ಶನ ಅವರ ಜೊರಾಯನ ಕೈತಾಟಿ ಕೊರ್ದು ಭಕ್ತಿಪೂರ್ವಕವಾದ ಕಾನೂನಾತ್ಮಕವಾದ ಗೌರವ ಸಲಹೆಗಾರಗಾರರಾದ ನಮ್ಮ ಕಿಶೋರಣ್ಣೆ ಶ್ರೀಯುತ ಕಿಶೋರ್ ಕುಮಾರ್ ಜೋರಾಯನ ಕೈತಾಟಿ ಕೊರ್ದು ಮೇರೆಗೆ ಸ್ವಾಗತ ಮನ್ಪೊಡು. ಅವೇತೋ ರಾಷ್ಟ್ರೀಯ ಚಿಂತನೆ ನಮ್ಮ ಪೂರ ನೀರ್ನೊಟ್ಟಿಗೆ ಉಲ್ಲ ಪನ್ಪುನಂಚಿನ ಒಂಜಿ ಅಚಲವಾಯಿನ ಆತ್ಮವಿಶ್ವಾಸದ ನಂಬಿಕೆ ನಿಕ್ಲೊಟ್ಟಿಗೆ ಅವರ ಜೋರಾಯನ ಕೈತಾಟಿ. ನಮ್ಮ ಹೆಮ್ಮೆದ ಸದಸ್ಯ ಹಿಂದೂ ಟೂರಿಸ್ಟ್ ಡ್ರೈವರ್ಸ್ ದಕ್ಷಿಣ ಕನ್ನಡದ ಹೆಮ್ಮೆದ ಒಂಜಿ ಸದಸ್ಯರು ಮಾರ್ಗದರ್ಶಕರನ್ನು ಪಂಡ ಖಂಡಿತವಾದ್ಲ ತಪ್ಪ ಒಂದು ನಮ್ಮೊಟ್ಟಿಗೆ ಇಂಚಿನ ವ್ಯಕ್ತಿತ್ವಲು ನಮ್ಮ.